ಕಾಂಗ್ರೆಸ್ನವರು Siddaramaiah ನೇ ನಮ್ಮ ಸಿಎಂ ಅಂತ ಹೇಳ್ತಿದ್ದಾರೆ, ಹಾಗಿದ್ರೆ ಇವಾಗಿರೋ ಸಿಎಂ ಏನ್ ಡಮ್ಮಿನ ಅಥವಾ ಕ್ಲರ್ಕ ಅಂತ ಹುಬ್ಬಳ್ಳಿಯಲ್ಲಿ ವ್ಯಂಗ್ಯವಾಡಿದ್ದಾರೆ ಮಾಜಿ ಡಿಸಿಎಂ R Ashok. ಕಿರುಕುಳ ಇರುವಾಗ ಸಿಎಂ ಬಜೆಟ್ ಮಂಡಿಸ್ತಾರಾ ಗೊತ್ತಿಲ್ಲ, ಅವರೇ ಕಾಂಗ್ರೆಸ್ನವರು ಕಿರುಕುಳ ಕೊಡ್ತಿದ್ದಾರೆ ಅಂತ ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ. Siddaramaiah ನವರೇ ಸರ್ಕಾರ ಬೀಳಿಸ್ತಾರೆ ಅನ್ನುವಂತಹ ಅನುಮಾನ ಇದೆ ಅಂತ ಹುಬ್ಬಳ್ಳಿಯಲ್ಲಿ ಮಾಜಿ ಡಿಸಿಎಂ R Ashok ವ್ಯಂಗ್ಯವಾಡಿದ್ದಾರೆ. ನಿನ್ನೆ ಕೂಡ R Ashok ಇದೇ ರೀತಿಯಲ್ಲಿ ಕುಮಾರಸ್ವಾಮಿ ಒಬ್ಬ ಸಿಎಂ ಎಲ್ಲ ಕ್ಲರ್ಕ್ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ನಿನ್ನೆ R Ashok ನಿನ್ನೆ ಕೂಡ ದಾಳಿಯನ್ನ ಮಾಡಿದ್ರು. ಇವತ್ತು ಮತ್ತೆ ಹುಬ್ಬಳ್ಳಿಯಲ್ಲಿ ಮಾತನಾಡಿದ R Ashok ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದಾರೆ ರಾಜ್ಯ ಸರ್ಕಾರದಲ್ಲಿ, ಆದರೆ ಕಾಂಗ್ರೆಸ್ನ ಶಾಸಕರು Siddaramaiah ನೇ ನಮಗೆ ಸಿಎಂ ಅಂತ ಹೇಳ್ತಾ ಇದ್ದಾರೆ. Siddaramaiah ಸಿಎಂ ಆದರೆ ಇವಾಗಿರೋದು ಯಾರು, ಕ್ಲರ್ಕ ಹಾಗಾದ್ರೆ ಅಂತ ಹೇಳಿ ಕುಮಾರಸ್ವಾಮಿಗೆ ತೆವೆಯುವಂತ ಕೆಲಸವನ್ನ R Ashok ಮಾಡಿದ್ದಾರೆ.
ಈಗಾಗಲೇ ಹಲವಾರು ಗೊಂದಲಗಳಿದೆ. ಮೊನ್ನೆನೂ ಕೂಡ ಜೆಡಿಎಸ್ಸಿನ ಸಾರ್ವಜನಿಕ ಸಭೆಯಲ್ಲೂ ಹೇಳಿದ್ದಾರೆ, Siddaramaiah ನವರ ಕಾಟ ಜಾಸ್ತಿ ಆಗಿದೆ, ನಾನು ರಾಜೀನಾಮೆ ಕೊಡ್ತೀನಿ, ನಾನು ಕ್ಲರ್ಕ್ ರೀತಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಈ ಥರದ್ದೆಲ್ಲ ಕಿರುಕುಳಗಳ ಮಾತನ್ನ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ ಈ ಕಿರುಕುಳಗಳ ಮಧ್ಯೆ ಅವರು ಬಡ್ಜೆಟ್ ಮಂಡನೆ ಮಾಡ್ತಾರೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆದರೆ ಬಿಜೆಪಿ ಯಾವುದೇ ರೀತಿಯಾದಂಥ ಒಂದು ಸರ್ಕಾರವನ್ನ ಬೀಳಿಸುವಂತ ಪ್ರಯತ್ನವನ್ನ ನಾವಂತೂ ಮಾಡಲ್ಲ.